Hello dears, ಇದು ನೀನಿಲ್ಲದೆ ಇರಬಲ್ಲೆನೆ ನಿನ್ನೆ ವಿಡಿಯೋ ಹಾಕಿದೆಲ್ಲ ಅದರ ಕಂಟಿನ್ಯೂಷನ್ ಪಾರ್ಟ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿನ್ನೆ ವಿಡಿಯೋನ ಹೋಗಿ ನೋಡ್ಕೊಂಡು ಬಂದು ಆಮೇಲೆ ವಿಡಿಯೋನ ನೋಡಿ. ಬನ್ನಿ ಶುರು ಮಾಡೋಣ. ಅವನ ಈ ಒರಟು ನಡೆಯಿಂದ ಅವಳಿಗೆ ಆಘಾತವಾಯಿತು. ಅವಮಾನದಿಂದ ಕಣ್ಣಲ್ಲಿ ನೀರು ಇಣುಕಿದಾಗ ಸುತ್ತಲೂ ನೋಡ್ತಾ ಕಣ್ಣೊರೆಸ್ಕೊಂಡು ತನ್ನನ್ನು ತಾನು ತುಸು ಸಂಭಾಳಿಸ್ಕೊಂಡವಳು ಗೆಳೆಯ ಅಭಿಗ್ ಫೋನ್ ಮಾಡೋಣವೆಂದ್ಕೊಂಡ್ಳು. ನಂತರ ಮನಸ್ಸು ಬದಲಾಯಿಸ್ಕೊಂಡು ಅಲ್ಲೇ ಹೋಗ್ತಿದ್ದ ಆಟೋ ಕೈ ಮಾಡಿ ಅದರಲ್ಲಿ ಹತ್ತಿ ಕೂತಿದ್ಲು. ಅಲ್ಲಿಂದ ಅವಳ ಆಫೀಸ್ಗೆ ಅನತಿ ದೂರವಷ್ಟೆ. ಅಬ್ಬಾ, ಎಷ್ಟು ಅಸಂಸ್ಕೃತ ಈ ವ್ಯಕ್ತಿ! ಕಟ್ಕೊಂಡು ಹೆಂಡತಿಯನ್ನು ಇಷ್ಟು ಒರಟಾಗಿ ನಡ್ಸ್ಕೊಳ್ತಾ ಇದ್ದಾನೆ. ಹೆಂಡತಿ ಎನ್ನುವ ಪ್ರೀತಿ ಒಂದೆಡೆ ಇರಲಿ, ಕನಿಷ್ಠ ಒಂದು ಹೆಣ್ಣಂತಲಾದರೂ ನೋಡದೆ ಹೀಗೆ ನಡ್ಕೊಳ್ಳೋದಾ? ಕರ್ಕೊಂಡು ಬಂದು ನಡು ರಸ್ತೆಯಲ್ಲಿ ಎಷ್ಟು ನಿರ್ದಾಕ್ಷಿಣ್ಯವಾಗಿ ಇಳಿಸಿ ಹೋಗ್ಬಿಟ್ಟ. ಅವನಿಗೆ ತಾನೇನಾದರೂ ಜೊತೆಗೆ ಬಾ ಅಂತ ದಮ್ಮಯ್ಯ ಗುಡ್ಡೆ ಹಾಕಿದ್ನ? ಎಲ್ಲ ಅವನ ಮನೆಯವರದೇ ತಾನೇ ನಿರ್ಧಾರ. ತನಗೆ ಡ್ರಾಪ್ ಕೊಡು ಅಂತ ಅವನಮ್ಮ ಹೇಳಿದಾಗ ಅವನೇ ತಾನೇ ಉಡಾಫೆಯಾಗಿ ತಾನೇನು ಡ್ರೈವರ್ ಅಲ್ಲ ಅಂತ ಹೇಳಿದ್ದು. ಇಂಥದ್ದೊಂದು ಮಾತು ಕೇಳಿದ ಮೇಲೂ ತಾನವನ ಕಾರ್ ಹತ್ತಿದ್ದೇ ಹೆಚ್ಚಿನ ಮಾತು. ಅಂಥದ್ರಲ್ಲಿ ಪಪ್ಪನಿಗೆ ತನ್ನ ಕಾರ್ ತಂದು ನಿಲ್ಲಿಸಿದ್ದೆ ಅಂದಿದ್ರಲ್ಲಿ ಅಂಥ ದೊಡ್ಡ ತಪ್ಪೇನಿದೆ? ಅದಕ್ಕೆ ಅಷ್ಟೊಂದು ಸಿಟ್ಟ್ಯಾಕೆ ಮಾಡ್ಕೋಬೇಕು? ಇಂಥ ಸೊಕ್ಕಿನ ಆಸಾಮಿ ಒರಟು ನನ್ನ ಮದುವೆಯಾಗಿ ತಪ್ಪು ಮಾಡಿಬಿಟ್ನಾ? ಮದುವೆಯಾಗಿ ಇನ್ನೂ ವಾರವೂ ಕಳೆದಿಲ್ಲ, ಈಗಲೇ ತನ್ನೊಂದಿಗೆ ಈ ರೀತಿ ವರ್ತಿಸ್ತಿರುವವನು ದಿನ ಕಳೆದಂತೆ ಹೇಗೆಲ್ಲ ವರ್ತಿಸ್ಬೋದು ಅಂತ ಯೋಚಿಸ್ತಲೇ ಇದ್ಲು ಆಫೀಸ್ ತಲುಪೋ ತನಕ. Welcome back Mrs Kriti Aditya. ಅವಳು ತನ್ನ ಕ್ಯಾಬಿನಿನ ಒಳಗೆ ಅಡಿ ಇಡ್ತಿದ್ದಂತೆ ಕೈಯಲ್ಲಿ ಹೂವಿನ ಬೊಕ್ಕೆ ಹಿಡಿದು ಅವಳ ಸಹೋದ್ಯೋಗಿಗಳೆಲ್ಲರೂ ಬಂದು ಸ್ವಾಗತಿಸಿದಾಗ ನಗ್ತಾ ಎಲ್ಲರೂ ಶುಭ ಕಾಮನೆಗಳನ್ನು ಸ್ವೀಕರಿಸ್ತಿದ್ಲು. Looking beautiful, looking gorgeous, looking marvellous, ಹೀಗೆ ಒಬ್ಬೊಬ್ಬರು ಒಂದೊಂದು ವಿಧವಾಗಿ ಮದುವೆ ನಂತರ ಜೀನ್ಸ್ನಿಂದ ಸೀರೆಗೆ ಬದಲಾಗಿರುವ ಅವಳ ರೂಪಾಂತರಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಏನು ಮೇಡಮ್, ಹನಿಮೂನ್ ಜೋರಾ, ಎಲ್ಲಿಗೆ ಹೋಗಿದ್ರಿ ಅಂತ ತುಂಟತನದಿಂದ ಕೇಳಿದವರತ್ತ ಪೆಚ್ಚನಗೆ ಬೀರ್ತಾ ಮನೇಲಿ ಪೂಜೆ ಇತ್ತು, ಹೀಗಾಗಿ ಇನ್ನೂ ಎಲ್ಲಿಗೂ ಹೋಗಿಲ್ಲ ಅಂತ ಉತ್ತರಿಸಿದ್ಲು. ಮದುವೆ ಅನ್ನೋದು ಹೆಣ್ಣನ್ನು ಕೆಲವು ಕಟ್ಟುಪಾಡುಗಳೆಂಬ ಸಂಕೋಲೆಗಳಲ್ಲಿ ಬಂಧಿಸಿದ್ರೂ, ಕೆಲವು ಸ್ವಾತಂತ್ರ್ಯವನ್ನು ಕಸ್ಕೊಂಡ್ರೂ ಸಮಾಜದ ಕಣ್ಣಿನಲ್ಲಿ ಹೆಚ್ಚಿನ ಗೌರವ ಮರ್ಯಾದೆಗಳನ್ನು ಗಳಿಸ್ಕೊಡುತ್ತದೆ. ಅವಳ ಜೀವನದಲ್ಲಿ ಬದಲಾವಣೆಯನ್ನು ಹೊತ್ತು ತರುತ್ತೆ. ಆ ದಿನ ಪೂರ ಅಭಿಷೇಕ್ನಂತೂ ಆದಿತ್ಯನ ಹೆಸರನ್ನು ಪ್ರಸ್ತಾಪಿಸುತ್ತಾ ಗೆಳತಿಯನ್ನು ಗೋಳುಯ್ದುಕೊಂಡಿದ್ದೆ ಆಯಿತು. ಕೇಳಿ ಕೇಳಿ ಸಾಕಾಗಿ ಕೊನೆಗೆ ರೇಗ್ಬಿಟ್ಟಿದ್ಲು ಗೆಳೆಯನ ಮೇಲೆ. Just stop this nonsense Abhi. ಅವನೇನು ನೀನು ತಿಳ್ಕೊಂಡಿರೋಷ್ಟು ಸಾಫ್ಟ್ ಅಲ್ಲ, ಒಂಥರ ಒರಟ. He don't know how to behave with his wife. Such an irritating guy is.
ಅಂತ ಬೇಸರದಿಂದ ಹೇಳಿದಾಗ ಅಭಿಷೇಕ್ ಅಚ್ಚರಿಯಿಂದ ಕಣ್ಣರಳಿಸ್ದ. ಗೆಳತಿ ಬಗ್ಗೆ ಅವನಿಗೆ ಯಾವತ್ತೂ ತುಸು ಹೆಚ್ಚೇ ಕಾಳಜಿ. Is anything serious? ಅವನು ಗಂಭೀರವಾಗಿ ಕೇಳಿದಾಗ ಅವಳ ಮನದಲ್ಲಿ ತನ್ನನ್ನು ತಾನೇ ಬೈದ್ಕೊಂಡ್ಳು. ಇಷ್ಟರವರೆಗೆ ಅವನ ಎದುರಿಗೆ ಎಲ್ಲವನ್ನೂ ಹೇಳ್ಕೊಳ್ತಿದ್ದವಳಿಗೆ ಈಗೇಕೋ ಒಂದು ಬಗ್ಗೆ ಹಿಂಜರಿಕೆ. ಆದಿಯನ್ನ ಬಿಟ್ಟರೆ ಮನೆ ಉಳಿದವರೆಲ್ಲರೂ ಅವಳೊಂದಿಗೆ ಹಿತವಾಗಿಯೇ ನಡ್ಕೊಂಡಿದ್ರು. ಸರಾಸಗಟಾಗಿ ಎಲ್ಲರ ಮೇಲೂ ಆಪಾದನೆ ಹೊರಿಸೋದಕ್ಕೆ ಮನಸ್ಸು ಬರಲಿಲ್ಲ. ನಥಿಂಗ್ ಮಚ್ ಸೀರಿಯಸ್, ನನಗೆ ಅವ್ರ ಜೊತೆಯಲ್ಲಿ ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಟೈಮ್ ಬೇಕು. ನಮ್ಮನೆಗೂ ಇಲ್ಲಿನದ್ದಕ್ಕೂ ಪೂರ್ತಿ ಡಿಫ್ರೆಂಟ್ ಅಟ್ಮಾಸ್ಫಿಯರ್. ಆದಿ ಸ್ವಲ್ಪ ಆ್ಯಟಿಟ್ಯೂಡ್ ಇರೋ ಮನುಷ್ಯ ಅಷ್ಟೆ, ಬಟ್ ಉಳಿದಂತೆ ಬೇರೆ ಎಲ್ಲರೂ ಓಕೆ ಅಂದಾಗ ಅಭಿ ನಿಜವಾ ಅನ್ನುವಂತೆ ಅವಳಡೆಗೆ ನೋಡಿದಾಗ ಅಷ್ಟೊಂದೆಲ್ಲ ಸಂಶಯ ಪಡುವಂಥದ್ದು ಏನೂ ಇಲ್ಲ ಮಾರಯ್ಯ ಅಂದವಳು. ಮತ್ತೆ ಏನು ಸಮಾಚಾರ, ಎಲ್ಲಿ ಅಂಕಿತಾ? ಕತ್ತೆ ನಂಗಂತೂ ಕಾಲೇ ಮಾಡಿಲ್ಲ, ಆಮೇಲೆ ಅವಳನ್ನ ವಿಚಾರಿಸ್ಕೊಳ್ತೀನಿ ಅಂತ ಮಾತನ್ನ ಬೇರೆಡೆಗೆ ಹೊರಳಿಸಿದ್ಲು. ಇನ್ಮುಂದೆ ಮಾತಾಡುವಾಗ ಸ್ವಲ್ಪ ಹುಷಾರಾಗಿರ್ಬೇಕು. ಸುಮ್ಮನೆ ವಿಷಯಗಳು ಎಲ್ಲಿಂದ ಎಲ್ಲಿಗೋ ಹೋಗಿ ರ್ಯಾಡಿಯಾಗಿ ಅದರಿಂದ ಪಪ್ಪ ಮಮ್ಮಿಗೆ ಟೆನ್ಷನ್ ಆಗಬಾರ್ದು ಅಂದ್ಕೊಂಡ್ಲು. ಹಾಗೆಯೇ ಈ ಒರಟು ಗಂಡನನ್ನು ತಾನೊಬ್ಬಳೇ ಎದುರಿಸೋ ನಿರ್ಧಾರ ತೆಗೆದುಕೊಂಡು ಅವನಿಂದು ಮಾಡಿದ ಅವಮಾನಕ್ಕೆ ಪ್ರತಿಯಾಗಿ ಇನ್ನೆಂದೂ ಅವನ ಕಾರ್ನಲ್ಲಿ ಕಾಲಿಡಬಾರ್ದು ಅಂತ ತೀರ್ಮಾನಿಸಿದ್ಲು. ತನ್ನ ತಂದೆಗೆ ಕರೆ ಮಾಡಿ ಸಂಜೆ ಹೊತ್ತಿಗೆ ತನ್ನ ಕಾರನ್ನು ಆಫೀಸ್ಗೆ ತರಿಸ್ಕೊಂಡಿದ್ಲು. ಅಂದು ಸಂಜೆ ಅವಳು ಮನೆಗೆ ಬಂದಾಗ ಗಂಟೆ 7ರ ಹತ್ರದಲ್ಲಿತ್ತು. ತಾನೇ ಡ್ರೈವ್ ಮಾಡ್ಕೊಂಡು ಬಂದ್ಲು. ಮನೆ ಗೇಟಿನ ಹತ್ರವೇ ನಿಂತು ತನ್ನ ಗೆಳೆಯರೊಂದಿಗೆ ಹರಟುತ್ತಿದ್ದ ಆದಿತ್ಯನನ್ನು ನೋಡಿದ್ಲು. ಕಾರನ್ನು ಎಲ್ಲಿ ನಿಲ್ಲಿಸ್ಬೇಕೆಂದು ತಿಳಿಯದೆ ಮನೆ ಮುಂದೆ ನಿಲ್ಲಿಸಿ ಇಳಿದು ಬಂದ್ಲು. ಆದಿತ್ಯನ ಗೆಳೆಯರು ಅವಳಿಗೆ ನಮಸ್ತೆ ಅದಕ್ಕೆ ಅಂದಾಗ ಅವಳು ನಸು ನಗುತ್ತಾ ಅವ್ರಿಗೆ ಪ್ರತಿಯಾಗಿ ವಿಶ್ ಮಾಡಿ ಅವಳೆಡೆಗೆ ತೀಕ್ಷ್ಣ ನೋಟ ಬೀರುತ್ತಾ ಆದಿತ್ಯನತ್ತ ಒಮ್ಮೆ ತಿರುಗಿಯೂ ನೋಡದೆ ಹಾಗೆ ಒಳಗೆ ಹೊರಟುಬಿಟ್ಲು. ಅವಳ ವರ್ತನೆಯನ್ನು ಕಿರುಗಣ್ಣಲ್ಲೇ ಗಮನಿಸಿದವನು ಮನದಲ್ಲೇ ಕೊಬ್ಬು ಸಿಕ್ಕಾಪಟ್ಟೆ ಇದೆ ಅಂತ ಬೈದ್ಕೊಂಡಿದ್ದ. ಅವಳು ಅವನನ್ನ ಹಾಗೆಯೇ ಬೈದ್ಕೊಳ್ತಾ ಒಳಗೆ ಹೋಗಿದ್ಲು. ಅಲ್ಲ ಕಣೋ ಮಗ, ಮದುವೆ ಆಗಿನ್ನೂ ಒಂದು ವಾರ ಆಗಿಲ್ಲ, ಅದಕ್ಕೆ ಒಬ್ಬರನ್ನೇ ಕಳಿಸಿದೀಯಲ್ಲ, ಹೋಗಿ ಕರ್ಕೊಂಡು ಬರೋದು ತಾನೇ ಅವನ ಗೆಳೆಯ ಯೋಗಿ ಹೇಳಿದಾಗ ಒಮ್ಮೆ ಕೈಯಿಂದ ತನ್ನ ಕ್ರಾಫನ್ನು ಕಡುಕೊಂಡವ ಅವಳಿಗೆಲ್ಲ ಅಭ್ಯಾಸ ಇದೆ, ಇಂಡಿಪೆಂಡೆಂಟ್ ಅವಳು ಅಂತೂ ಮಾತು ತೇಲ್ಸಿದ್ರು. ಮನದಲ್ಲಿ ಮಾತ್ರ ಇವರಿಗೆಲ್ಲ ಅಷ್ಟು ಸದರ ಕೊಟ್ಬಿಟ್ರೆ ನಾಳೆ ನಮ್ಮ ತಲೆ ಮೇಲೆ ಹತ್ಕೂತು ಮೆಣಸರಿತಾರಷ್ಟೆ ಅಂದ್ಕೊಂಡಿದ್ದ. ಫ್ರೆಶ್ ಅಪ್ ಆಗಿ ವಾಶ್ರೂಮಿಂದ ಹೊರಗೆ ಬಂದ ಕೃತಿ ಇನ್ನೂ ಅನ್ಪ್ಯಾಕ್ ಆಗ್ತಿದ್ದ ತನ್ನ ಸೂಟ್ಕೇಸ್ಗಳ ಕಡೆ ನೋಡ್ಕೊಂಡ್ಳು. ಓ ಗಾಡ್, ಇದಕ್ಕಾಗಿ ಆ ಒರಟನ ಹತ್ರ ಬೆಗ್ ಮಾಡಬೇಕಾ? ಒಂದು ಪಕ್ಷ ನಾನು ಕೇಳಿದ್ರೂ ಅವನು ಅಷ್ಟು ಈಸಿಯಾಗಿ ಅವನ ವಾರ್ಡ್ರೋಬ್ನಲ್ಲಿ ತನಗೆ ಜಾಗ ಬಿಟ್ಕೊಡುವಂತಹ ಆಸಾಮಿಯಾ?
ಅಥವಾ ಅವನಿಗೆ ಕೇಳದೆ ಸುಮ್ಮನೆ ತಾನೇ ಬಟ್ಟೆಗಳನ್ನ ಇಟ್ಕೊಂಡ್ರೆ ಹೇಗೆ? ಹಾಗೆ ಮಾಡಿದ್ರೆ ಅಕಸ್ಮಾತ್ ಅವನ್ನೆಲ್ಲ ತೆಗೆದು ಹೊರಗೆಸೆದ್ರೆ ಅಂತೆಲ್ಲ ಯೋಚಿಸಿದಾಗ ತಲೆ ಕೆಟ್ಟು ಹೋಯಿತು. ಸುಮ್ಮನೆ ಸೋಫಾದಲ್ಲಿ ಕುಳಿತುಬಿಟ್ಲು. ಏನೇ ಕೃತಿ, ಇಷ್ಟು ದಿನ ಹೇಗಿದ್ದೆ ನೀನು? ಮಹಾರಾಣಿ ಥರ. ನಿನ್ನ ಒಂದು ಕಣ್ ಸನ್ನೆಗೆ ಇಂಥ ಅದೆಷ್ಟು ವಾರ್ಡ್ರೋಬ್ಗಳು ಕ್ಷಣಾರ್ಧದಲ್ಲೇ ನಿನ್ನ ಕಣ್ಣು ಮುಂದೆ ಬಂದು ಬೀಳ್ತಾ ಇದ್ವು. ಈಗ ನಿನ್ನ ಬಟ್ಟೆಗಳು ಇಟ್ಕೊಳ್ಳೋ ಜಾಗಕ್ಕಾಗಿ ಪರದಾಡ್ತಾ ಇದೀಯ. ಎಂಥ ಶೋಚನೀಯ ಪರಿಸ್ಥಿತಿಯಪ್ಪ ದೇವ್ರೇ ಅಂತ ತನಗೆ ತಾನೇ ಹೇಳ್ಕೊಳ್ತಾ ಹಣೆ ಚಚ್ಕೊಂಡ್ಳು. ಹೌದು, ಯಾಕೆ ಈಗಲೂ ಒಂದು ರೆಡಿ ವಾರ್ಡ್ರೋಬ್ ತಂದಿಟ್ಕೋಬಾರ್ದು ಅಂತ ಯೋಚನೆ ಬಂದಾಗ ಅದರ ಹಿಂದೆಯೇ ಕಾರ್ ತರಿಸ್ಕೊಳ್ತೀನಿ ಅನ್ನೋ ಸಿಟ್ಟಿಗೆ ರೋಡ್ನಲ್ಲಿ ತನ್ನ ಕಾರಿಂದಲೇ ಕೆಳಗಿಳಿಸಿ ಹೋದವನು ಇನ್ನು ತನ್ನ ಬಟ್ಟೆಗಾಗಿ ವಾರ್ಡ್ರೋಬ್ ತರಿಸಿದ್ರೆ ಆ ಬಟ್ಟೆಗಳ ಸಮೇತ ತನ್ನನ್ನು ಈ ಮನೆಯಿಂದ ಆಚೆ ಹಾಕ್ಬಿಡ್ತಾನೇನೋ ಅನ್ನೋ ಯೋಚನೆಯು ಬಂದುಬಿಟ್ಟಾಗ ಹೊಸ ವಾರ್ಡ್ರೋಬ್ ತರೋ ಯೋಚನೆಯನ್ನು ಕೈಬಿಟ್ಲು. ಎಲ್ಲ ವಿಷಯದಲ್ಲೂ ನಡುವೆ ಬಂದು ಇವನೊಳ್ಳೆ ಗುಮ್ಮನ್ ಥರ ಕಾಡ್ತೀನಲ್ಲ ಎಂದು ಯಾರಿಗೂ ಸೊಪ್ಪು ಹಾಕದೆ ತಾನೇಕೆ ಇವನಿಗೆ ಇಷ್ಟೊಂದು ಹೆದರ್ತಿದ್ದೀನಿ, ಒಳ್ಳೆ ಗೂಬೆ ಸಹವಾಸ ಆಯಿತು ಅಂತ ಬೈದ್ಕೊಳ್ತಿರುವಾಗಲೇ ರೂಮಿನ ಬಾಗ್ಲನ್ನು ದೂಡ್ಕೊಂಡು ಮಮತಾ, ಏನು ಮಾಡ್ತಿದೀಯಾ ಕೃತಿ ಅಂತ ಒಳಗೆ ಬಂದಿದ್ರು. ಬನ್ನಿ ಅಂದು ಧಡಕ್ಕನೆ ಕೂತಲ್ಲಿಂದ ಎದ್ದಿದ್ಲು ಕೃತಿ. ಮಮತಾ ಬಿಸಿ ಬಿಸಿ ಕಾಫಿ ತಂದು ಕೊಟ್ಟಾಗ ಅವಳಿಗೆ ತಟ್ಟನೆ ತನ್ನ ಅಮ್ಮನ ನೆನಪಾಗಿತ್ತು. ಅವರು ಹೀಗೆ ಆಫೀಸ್ನಲ್ಲಿ ಮಗಳು ದಣಿದು ಬಂದಿರ್ತಾಳೆಂದು ಅವಳ ರೂಮ್ನಿಂದ ಕೆಳಗಿಳಿದು ಬರೋ ತನಕನೂ ಕಾಯ್ದೆ ತಾವೇ ಕಾಫಿಯೊಂದಿಗೆ ಏನಾದರೂ ಸ್ನ್ಯಾಕ್ಸ್ ತಗೊಂಡು ರೂಮಿಗೆ ತಂದುಕೊಟ್ಟು ಅಂದಿನವಳು ದಿನದ ಬಗ್ಗೆ ವಿಚಾರಿಸಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಊಟದಕ್ಕೆ ಬರಲು ಹೇಳಿ ಹೋಗ್ತಿದ್ರು. ಅವಳು ಸಂಕೋಚದಿಂದ, ಅತ್ತೆ ನೀವ್ಯಾಕೆ ತರೋಕ್ಕೋದ್ರಿ, ನಾನು ಅಲ್ಲಿಗೆ ಬರ್ತಾ ಇದ್ದೆ ಅಂದಾಗ ನಗ್ತಾ ಅವಳ ತಲೆ ಸವರಿದ್ರು. ಇರಲಿ ಬಿಡು, ಪರವಾಗಿಲ್ಲ, ಬೆಳಿಗ್ಗೆಯಿಂದ ಸುಸ್ತಾಗಿ ಬಂದಿರ್ತೀಯ ಅಂತ ಅವಳ ಸೂಟ್ ಕೇಸ್ಗಳ ಕಡೆ ನೋಡಿದ್ರು. ಯಾಕಮ್ಮ ಇವನ್ನ ಇನ್ನೂ ಇಲ್ಲೇ ಇಟ್ಟಿದೀಯಾ? ಓಡಾಡುವಾಗ ಕಾಲಿಗೆ ಸಿಗುತ್ತಲ್ವಾ, ಮೇಲ್ ಹಾಕೋತಾನೆ ಅಂದಾಗ ಸಂಕೋಚದಿಂದ, ಅತ್ತೆ ಅದರಲ್ಲಿ ನನ್ನ ಬಟ್ಟೆಗಳಿವೆ ಎಂದಿದ್ಲು. ಅವರು ಬೆರಗಾಗಿ, ಯಾಕೆ ಇನ್ನೂ ಒಳಗೆ ಜೋಡಿಸ್ಕೊಂಡಿಲ್ವಾ ಅಂದವರು ಅವಳ ಉತ್ತರಕ್ಕೂ ಕಾಯ್ದೆ ವಾರ್ಡ್ರೋಬನ್ನು ತೆಗೆದು ನೋಡಿದ್ರು. ಮೊದಲು ನಿನ್ನ ಬಟ್ಟೆಗಳನ್ನ ಇದ್ರಲ್ಲಿ ಜೋಡಿಸ್ಕೋ ಅಂದಾಗ ಅವಳು ಹಿಂಜರಿಯುತ್ತಾ, ನಿಮ್ಮ ಮಗ ಏನಂತಾರೋ ಏನೋ ಅಂತ ಹೇಳಿದಾಗ, ಯಾಕೆ ಅವನೇನಂತಾನೆ, ಇದು ನಿನ್ನ ಮನೆ, ಇಲ್ಲಿನ ಎಲ್ಲ ವಸ್ತುಗಳ ಮೇಲೆ ಅವನಿಗಿದ್ದಷ್ಟು ಹಕ್ಕು ಅಧಿಕಾರ ನಿಂಗೂ ಇದೆ, ಅದ್ಯಾಕೆ ಅಷ್ಟೊಂದು ಅನುಮಾನ ಮಾಡ್ಕೋತೀಯಾ, ಸುಮ್ಮನೆ ಇಟ್ಕೋ, ನಿಂಗೆ ಅಷ್ಟೊಂದು ಅನುಮಾನವಿದ್ದರೆ ನಾನೇ ಅವನಿಗೆ ಹೇಳ್ತೀನಿ ಆಯಿತಾ ಅಂದವರು ಮಗನ ಬಟ್ಟೆಗಳನ್ನು ಒಂದೆಡೆ ಸರಿಸಿ ಜಾಗ ಮಾಡಿಕೊಡ್ತಾ, ಈ ಹುಡುಗನಿಗೆ ನಾನು ಅದೆಷ್ಟು ನೀಟಾಗಿ ಇಟ್ಕೊಟ್ರೂ ಮರುದಿನಾನೇ ಎಲ್ಲ ಕೆಡಿಸಿ ಇಟ್ಟಿರ್ತಾನೆ. ಈ ವಿಷಯದಲ್ಲಿ ಹುಟ್ಟು ಸೋಮಾರಿ ನನ್ನ ಮಗ ಅಂತ ಬೈತಿದ್ರು. ಅಬ್ಬಾ, ನನ್ನ ಸಮಸ್ಯೆ ಇಷ್ಟು ಬೇಗ ಪರಿಹಾರ ಸಿಕ್ತಲ್ಲ ಅಂದ್ಕೊಂಡು ನಿರಾಳವಾಗಿ ಉಸಿರಾಡ್ದವಳು ತನ್ನ ಬಟ್ಟೆಯನ್ನು ಜೋಡಿಸ್ಕೊಳ್ಳೋದಕ್ಕೆ ತೊಡಗಿದ್ಲು. ಕೆಲಸ ಮುಗಿಸಿ ಬೇಗ ಊಟಕ್ಕೆ ಬಂದ್ಬಿಡು ಅಂತ ಮಮತಾ ಹೊರಗೆ ಹೋಗಿದ್ರು. ನೋಡಿ ಎಷ್ಟು ಸಪೋರ್ಟಿವ್ ಆಗಿರೋ ಅತ್ತೆ ಸಿಕ್ಕಿದ್ದಾರೆ. ಗಂಡ ಇವಾಗ ಒರಟಾಗಿ ಕೋಪ ತೋರಿಸಿದ್ರು ಅತ್ತೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅವಳು ಕೆಳಗೆ ಬಂದಾಗ ತಮ್ಮ ನೆಂಟರೊಂದಿಗೆ ಮಹೇಶ್ ಊಟಕ್ಕೆ ಕೂತಿದ್ರು. ಅವಳನ್ನು ನೋಡಿದ ಮಮತಾ ಅಡುಗೆ ಮನೆಗೆ ಕರೆದು ಅವರಾದ ನಂತರ ಊಟಕ್ಕೆ ಕೂರುವಂತೆ, ಅಲ್ಲಿ ತನಕ ಹಾಲ್ನಲ್ಲಿ ನಿಶಾ ಜೊತೆ ಕೂತಿರುವಂತೆ ಹೇಳಿದಾಗ ಸರಿ ಅನ್ನುವಂತೆ ತಲೆಯಾಡಿಸಿ ಆಚೆ ಬಂದಿದ್ಲು. ಹಾಲಿನತ್ತ ಹೊರಟವಳನ್ನು ನೋಡಿದ ಮಹೇಶ್ ವಿಚಾರಿಸ್ಕೊಂಡ್ರು. ನಿಮ್ಮ ಮನೆಗೆ ಫೋನ್ ಮಾಡಿದ್ದೇನಮ್ಮ, ಹೇಗಿದ್ದಾರೆ ಬೀಗರು ಅಂದಾಗ ಕಿರುನಗೆ ನಕ್ಕು ಮೇಲುದನಿಯಲ್ಲಿ ಅವರಿಗುತ್ತರಿಸಿ ಹೊರಬಂದ್ಲು. ಅಲ್ಲಿ ಟಿವಿ ರಿಮೋಟ್ಗಾಗಿ ಜಗಳವಾಡ್ತಿದ್ದ ನಿಶಾ ಮತ್ತು ಶಶಾಂಕ್ ಅದನ್ನು ನಿಲ್ಲಿಸಿ ಈಗ ತಮ್ಮ ಅತ್ತಿಗೆಯನ್ನು ಸುತ್ತುವರ್ತಿದ್ರು. ಹೊರಗೆ ನಿಂತಿದ್ದ ಅವಳ ಕಾರನ್ನು ಆಗಷ್ಟೇ ನೋಡಿ ಬಂದಿದ್ದವರು ಅದ್ರ ಬಗ್ಗೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ವಾವ್, ನಿಮಗೆ ಡ್ರೈವಿಂಗ್ ಬರುತ್ತಾ ಅತ್ತಿಗೆ? ನನಗೂ ಹೇಳ್ಕೊಡ್ತೀರಾ ಪ್ಲೀಸ್ ಅಂತ ನಿಶಾ ಕೇಳಿದಾಗ ಅವಳು ನಸು ನಗುತ್ತಾ ಫ್ರೀ ಇದ್ದಾಗ ಹೇಳ್ಕೊಡ್ತೀನಿ ಅಂದಾಗ ಶಶಾಂಕ್ ಪಕ್ಕನೆ ನಕ್ಕದ. ಅದಕ್ಕೆ ಇವಳಿಗೆ ಡ್ರೈವಿಂಗ್ ಹೇಳ್ಕೊಡೋಕೆ ಆ ದೇವರೇ ಬಂದರೂ ಸಾಧ್ಯವಿಲ್ಲ. ಈಗಾಗಲೇ 3 ಸಲ ಬೇರೆ ಬೇರೆ ಡ್ರೈವಿಂಗ್ ಸ್ಕೂಲ್ಗೆ ಹೋಗಿದ್ದಾಳೆ. ಇವಳಿಗೆ ಕಲಿಸಿ ಕಲಿಸಿ ಅವರೇ ಸೋತ್ ಹೋಗಿ ನೀನು ಮತ್ತೆ ನಮ್ಮ ಕ್ಲಾಸಿಗೆ ಬರಲೇಬೇಡ ಅಂತ ಕೈ ಮುಗಿದ್ಬಿಟ್ಟಿದ್ದಾರೆ ಅಂತ ಅವಳನ್ನು ಆಡ್ಕೊಂಡಾಗ ಕೃತಿ ಕುತೂಹಲದಿಂದ, ಯಾಕೆ ನಿಶಾ ಅಷ್ಟೊಂದು ಕಷ್ಟನಾ ನಿನಗೆ ಡ್ರೈವಿಂಗ್ ಅಂದಾಗ ಶಶಾಂಕ್ ಸುತ್ತ ಸುಡುನೋಟ ಬೀರಿದ ನಿಶಾ, ಹಾಗೇನಿಲ್ಲ ಅದಕ್ಕೆ, ಅವರಿಗೆ ಸರಿಯಾಗಿ ಹೇಳ್ಕೊಡೋ ಅಷ್ಟು ಪೇಷನ್ಸ್ ಇಲ್ಲ. ಈಗ ನೋಡಿ ಸಣ್ಣ ಪುಟ್ಟ ಕಾರು ಬೈಕ್ಗಳು ಎದುರಿಗೆ ಬಂದರೆ ಹೇಗೋ ನಾವೇ ಹ್ಯಾಂಡಲ್ ಮಾಡ್ಬೋದು. ಆದರೆ ರಾಕ್ಷಸನಂಥ ದೊಡ್ಡ ದೊಡ್ಡ ಲಾರಿಗಳು, ಕ್ರೇನ್ಗಳು, JCBಗಳು ಅಡ್ಡ ಬಂದರೆ ನಮ್ಮೇಲೆ ಬಂದಷ್ಟೇ ಭಯ ಆಗುತ್ತೆ. ಆಗ ನಾನಿನ್ನೂ ಎಲ್ಬೋರ್ಡ್ ಸ್ವಲ್ಪ ನೀವೇ ಡ್ರೈವ್ ಮಾಡಿ ಅವು ಪಾಸಾಗೋ ತನಕ ಅಂತ ಅವ್ರಿಗೆ ಹೇಳ್ತೀನಿ ಅಷ್ಟೆ. ಅದಕ್ಕೆ ಅವರು ಅದನ್ನೆಲ್ಲ ಕಲಿಯೋದಕ್ಕೆ ಡ್ರೈವಿಂಗ್ ಅನ್ನೋದು, ನೀವೇ ಟ್ರೈ ಮಾಡಿ ಅಂತಾರೆ. ಅಬ್ಬಾ, ನಾನಿನ್ನ ಜೀವನದಲ್ಲಿ ಎಷ್ಟು ಆಸೆಗಳಿಟ್ಕೊಂಡಿದ್ದೀನಿ ಈ ಜುಜುಬಿ ಡ್ರೈವ್ ಮಾಡೋದಕ್ಕೆ ಹೋಗಿ ನನ್ನ ಪ್ರಾಣ ಪಣಕ್ಕಿಡೋದಾ? ಅಷ್ಟೆಲ್ಲ ರಿಸ್ಕ್ ತೊಗೊಳಕ್ಕಾಗುತ್ತಾ? ಅದಕ್ಕೆ ಸ್ವಲ್ಪ ಪೇಷನ್ಸ್ ಇರೋದಾದರೆ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಎಲ್ಲ ಕಡೆನೂ ಟ್ರೈ ಮಾಡ್ತೀನಿ ಹೇಳ್ತಿದ್ರೆ ಕೃತಿ ಉಕ್ಕಿ ಬಂದ ನಗುವನ್ನು ತಡೆದುಕೊಂಡಿದ್ಲು. ಆಗ ಶಶಾಂಕ್, ಹಾಗಾದರೆ ಬಾಯಿ ಮುಚ್ಕೊಂಡು ತೆಪ್ಪಗಿರೋ ತಾನೆ, ಇಷ್ಟು ದಿನ ನನ್ನ ಮತ್ತು ಅಣ್ಣನ ತಲೆ ತಿಂದಿದ್ದು ಸಾಲದು ಅಂತ ಈಗ ಅತ್ತಿಗೆ ತಲೆನೂ ಯಾಕೆ ತಿಂತೀಯಾ ಡ್ರೈವಿಂಗ್ ಹೆಸರಲ್ಲಿ? ನಮಗೂ ಅಷ್ಟೆ, ನಿನ್ಗೆ ಹೇಳ್ಕೊಡೋಷ್ಟು ರಿಸ್ಕ್ ತಗೊಳ್ಳೋದು ಇಷ್ಟವಿಲ್ಲ ಅವನೆಂದಾಗ ನಿಶಾ ಅವನ ಮೇಲೆ ಹರಿಹಾಯ್ದಾಗ ಕೃತಿನೇ.
ಮಧ್ಯೆ ಬಂದು ಅವ್ರ ಜಗಳ ಬಿಡಿಸ್ಬೇಕಾಯ್ತು. ಅವರ ವಿರಸ ಮರೆಸಲು ಮಾತನ್ನ ಅವ್ರ ಓದಿನ ಕಡೆಗೆ ಹರಿಸಿದ್ಲು. ಮಾತಿನ ನಡುವೆ ಮತ್ತೆ ನೆನಪಿಸ್ಕೊಂಡಂತೆ ಶಶಾಂಕ್, ಅದಕ್ಕೆ ನೀವು ಈ ಔಟ್ಡೇಟೆಡ್ ಮಾಡೆಲ್ ಯಾಕೆ ತಗೊಂಡ್ರಿ, ಅದೇ ಕಂಪ್ನಿದು 2 months back ಹೊಸ ಮಾಡೆಲ್ ಬಿಟ್ಟಿದ್ರಲ್ಲ ಅಂತ ಕೇಳಿದಾಗ ಅವಳು ಸಮಾಧಾನವಾಗಿ ಕುಳಿತು ಅವನೊಂದಿಗೆ ಅದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಷ್ಟರಲ್ಲೇ ತನ್ನ ಗೆಳೆಯರಿಂದ ಬೀಳ್ಕೊಂಡು ಆದಿ ಒಳಗೆ ಬಂದಿದ್ದ. ಬ್ರೋ ಬಾಯಿಲಿ, ಅದಕ್ಕೆ ಕಾರಿದೆಯಲ್ಲ, ಆ ಕಂಪ್ನಿದು ಹೊಸ ಮಾಡೆಲ್ ಹೆಸರು ಯಾವುದು ಅಂತ ಶಶಾಂಕ್ ಕೇಳಿದಾಗ ಅವನ ನೋಟ ಹರಿದದ್ದು ಅವರಿಬ್ಬರ ನಡುವೆ ಕುಳಿತಿದ್ದ ತನ್ನ ಮಡದಿಯೆಡೆಗೆ. ಫ್ಯಾನ್ ಗಾಳಿಗೆ ಹಾರ್ತಿದ್ದ ತನ್ನ ಮುಂಗುಳರನ್ನು ಕಿವಿಯ ಹಿಂದೆ ಸರಿಸ್ಕೊಳ್ತಾ ತನ್ನತ್ತ ನೋಡದೆ ಟಿವಿಯತ್ತ ನೆಟ್ಟಿರುವ ಅವಳ ಹರಳುಗಣ್ಣುಗಳನ್ನು ಕ್ಷಣ ನೋಡಿ ಮೇಲೆ ಹೊರಟಿದ್ದವನು ವಾಪಸ್ ಬಂದು ಅವಳೆದುರಿಗಿದ್ದ ಇನ್ನೊಂದು ಸೋಫಾದಲ್ಲಿ ಕೂತಿದ್ದ. ತನ್ನ ತಮ್ಮ ಮತ್ತದೇ ಪ್ರಶ್ನೆ ಕೇಳಿದಾಗ, ಯಾಕೆ ಬೇಕೀಗ ಆ ಮಾಡೆಲ್ ನೇಮ್, ಯಾರಾದರೂ ನಿಂಗೆ ಹೊಸ ಕಾರ್ ಕೊಡಿಸ್ತೀನಿ ಅಂದಿದಾರಾ? ವ್ಯಂಗ್ಯವಾಗಿ ಕೇಳಿದವನ ನೋಟವಿದ್ದಿದ್ದು ಕೃತಿ ಕಡೆಗೆ. ಅವನ ಮಾತಿನಲ್ಲಿದ್ದ ವ್ಯಂಗ್ಯ ಅವಳಿಗೆ ಅರ್ಥವಾದರೂ ಅವಳ ನೋಟ ಮಾತ್ರ ಅಪ್ಪಿತಪ್ಪಿ ಅವನೆಡೆಗೆ ಹರಿಯಲಿಲ್ಲ. ಇಲ್ಲ ಬ್ರೋ, ನಾನು ಯಾಕೆ ಬೇರೆ ಕಾರ್ ತಗೊಳ್ಳಿ, ನನಗೆ ಪಪ್ಪನ ಕಾರೇ ಸಾಕು, ಅತ್ತಿಗೆಗೆ ಹೊಸ ಮಾಡೆಲ್ ತಗೊಳ್ಳಿ ಅಂತ ಹೇಳ್ತಿದ್ದೀನಿ ಅಂದಾಗ ಆದಿ ತನ್ನ ತಮ್ಮನೆಡೆಗೆ ಒಂದು ಟೆರರ್ ಲುಕ್ ಕೊಟ್ಟು, ಬೇರೆಯವರ ಪರ್ಸ್ನಲ್ ವಿಷಯದಲ್ಲಿ ಹಾಗೆಲ್ಲ ತಲೆ ಹಾಕಬಾರ್ದು, ಕಾರು ಇಟ್ಕೊಂಡಿರೋರಿಗೆ ಅವೆಲ್ಲ ಗೊತ್ತಿರೋ ಅಲ್ವಾ, Last time average marks score ಮಾಡಿದ್ದೆ, ಈ ಸಲ ಹೆಚ್ಚು ಸ್ಕೋರ್ ಮಾಡೋ ಕಡೆ ನಿನ್ನ ಸ್ಟಡೀಸ್ ಬಗ್ಗೆ ತಲೆ ಕೆಡಿಸ್ಕೊ ಮಾತಿನಲ್ಲಿ ಚಾಟಿ ಬೀಸಿದ್ದ ತನ್ನ ತಮ್ಮನಿಗೆ. ಅತ್ತಿಗೆ ಎದುರು ತನ್ನ ಮರ್ಯಾದೆ ಹೋಯ್ತಂತ ಪೆಚ್ಚಾದ ಶಶಾಂಕ್ ಸುಮ್ಮನೆ ಅಲ್ಲಿಂದ ಎದ್ದು ಹೋಗಿದ್ದ. ಛೇ, ಆ ಹುಡುಗ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದ, ಅವನಿಗೂ ಹೀಯಾಳ್ಸಿ ಕಳಿಸ್ಬಿಟ್ಟ. ಇವನದ್ದೇನು ನಾಲ್ಗೆಯೋ ಅಥವಾ ವಿಷದ ಬಟ್ಟಲೋ, ಮಾತಾಡಿದರೆ ಬರೀ ವಿಷವನ್ನೇ ಕಕ್ತಾನೆ. ಕೃತಿ ಮನದಲ್ಲೇ ಅವನ್ನ ಬೈದ್ಕೊಂಡ್ರು. ಅವಳ ನೋಟ ಮಾತ್ರ ಟಿವಿಯತ್ತಾನೇ ಇತ್ತು. ಅದನ್ನು ಗಮನಿಸಿದವ, ನಿಶಾ ಇದೆಂಥ ಡಬ್ಬಾ ಪ್ರೋಗ್ರಾಮ್. ಮುಂದಿನ ದಿನ ನೆಕ್ಸ್ಟ್ ಎಪಿಸೋಡಲ್ಲಿ ಕಂಟಿನ್ಯೂ ಮಾಡ್ತೀನಿ.